ಎಲ್ರಿಗೂ ನಮಸ್ಕಾರ. ಇವತ್ತು ಕರ್ನಾಟಕದ ಸ್ಪೆಷಲ್ ಬಿಸಿಬೇಳೆಬಾತ್ ಮಾಡೋದು ಹೇಗಂತ ನೋಡೋಣ ಬನ್ನಿ. ಸುಮಾರು 40ರಿಂದ 45 ಜನಕ್ಕಾಗುವಷ್ಟು ಬಿಸಿಬೇಳೆಬಾತ್ ಇವತ್ತು ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮನೇಲಿ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ ಇರುತ್ತೆ, ಪಾರ್ಟಿ ಇರುತ್ತೆ, ಅಥವಾ ಮಧ್ಯಾಹ್ನದ ಊಟ, ರಾತ್ರಿ ಊಟ, ತಿಂಡಿ ಕೂಡ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಕ್ವಿಕ್ಕಾಗಿ ಆಗುತ್ತೆ, ತುಂಬ ಈಸಿಯಾಗೂ ಇರುತ್ತೆ. ಮೊದಲು ನಾನಿಲ್ಲಿ 1 ಕೆಜಿ ಅಕ್ಕಿನ ಈ ಥರ ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ತೆಗಿತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿ ಮಾಡೋದ್ರಿಂದ ಅಕ್ಕಿ ಮತ್ತು ಬೇಳೆ ನಾನು ಎರಡು ಸಪ್ರೇಟ್ ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದೀನಿ. ಯಾವಾಗ್ಲೂ ಅಷ್ಟೇ ಬಿಸಿಬೇಳೆಬಾತ್ಗೆ ಅಕ್ಕಿ ಮತ್ತು ಬೇಳೆನ ಬೇಯಿಸ್ಕೊಂಡ್ಬಿಟ್ಟೆ ಹಾಕಬೇಕು. ಅಕ್ಕಿ ಮತ್ತು ತರಕಾರಿ ಎಲ್ಲ ಜೊತೆಲೇ ಹಾಕ್ಬಿಟ್ರೆ ಎಲ್ಲ ತುಂಬ ಮಿಕ್ಸ್ ಆಗಿಬಿಟ್ಟು ಅನ್ನ ಎಲ್ಲ ಮೆತ್ತಗಾಗ್ಬಿಡತ್ತೆ, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಅಕ್ಕಿನ ನಾನಿಲ್ಲಿ ಬೇಯಕ್ಕಿಟ್ಟಿದ್ದೀನಿ. ಹಾಗೆ ಬೇಳೆನೂ ಕೂಡ ಒಂದು ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ತೊಳೆದು ಅದನ್ನು ಕೂಡ ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬೇಯ್ಕೊಂಡ್ಲಿ ಇದು. ಅಕ್ಕಿ ಮಾತ್ರ ಸ್ವಲ್ಪ ಗಟ್ಟಿಯಾಗೇ ಇರಲಿ, ತೀರಾ ಮೆತ್ತಗಾಗೋ ಥರ ಅನ್ನ ಎಲ್ಲ ಮಾಡ್ಕೊತೀವಲ್ಲ ಆ ಥರ ಫುಲ್ ಮೆತ್ತಗಾಗೋ ಥರ ಎಲ್ಲ ಏನು ಬೇಯಿಸ್ಕೊಳ್ಳೋದೇನು ಬೇಡ, ಸ್ವಲ್ಪ ಗಟ್ಟಿಯಾಗಿದ್ರೇ ಸಾಕಾಗತ್ತೆ. ಇದೆರಡು ಬೇಕು ಅಂತ ಇರಲಿ. ಅಷ್ಟರಲ್ಲಿ ಒಂದು ಆರೆಂಜ್ ಅಷ್ಟು ದಪ್ಪದಷ್ಟು ಹುಣಸೆಹಣ್ಣು ನೆನೆಗೆ ಇಟ್ಕೊಂಡಿದ್ದೆ. ಪೂರ್ತಿ ರಸನ ಈ ಥರ ತಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ. ಸೊ ಹುಣಸೆಹಣ್ಣು ಹಾಕ್ಬೇಕಾದ್ರೆ ನೀವು ನೋಡಿಕೊಂಡು ಹುಣಸೆಹಣ್ಣು ಹಾಕೊಳ್ಳಿ, ಹುಳಿ ಎಷ್ಟು ಬೇಕಲ್ಲ ನೋಡಿಕೊಂಡು. ಹುಣಸೆಹಣ್ಣಿನ ರಸಕ್ಕೇನೆ ಬಿಸಿಬೇಳೆಬಾತ್ ಪೌಡ್ರು ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೊಬೋದು. ನಾನಿಲ್ಲಿ ಒಂದು 10 ಟೇಬಲ್ ಸ್ಪೂನ್ ಅಷ್ಟು ಬಿಸಿಬೇಳೆಬಾತ್ ಪೌಡ್ರನ್ನು ಹಾಕ್ಕೊಂಡು ಹುಣಸೆಹಣ್ಣು ನೀರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಂಟಿಲ್ದಂಗೆ ಕಲಸಿಟ್ಕೊತಾ ಇದ್ದೀನಿ. ಈ ಥರ ಕಲಸಿಟ್ಕೊಳ್ಳೋದನ್ನು ಹಾಕಬೇಕಾಗತ್ತೆ. ನೀವು ಡೈರೆಕ್ಟಾಗಿ ಪೌಡ್ರನ್ನೇ ಹಾಕ್ಕೊಂಡು ಮಾಡ್ತಿದ್ದೀರಾ ಅಂದರೆ ಗಂಟಾಗ್ಬಿಡತ್ತೆ, ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಈ ಥರ ಕಲಿಸ್ಕೊಂಡು ಒಂದು ರೆಡಿ ಮಾಡಿಟ್ಕೊಳ್ಳಿ. ನೆಕ್ಸ್ಟು ತರಕಾರಿ ನೋಡ್ಕೊಳ್ಳೋಣ. ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಮತ್ತು ಆಲೂಗೆಡ್ಡೆ. ಆಲೂಗೆಡ್ಡೆನ ಸಣ್ಣದಾಗಿ ಹೆಚ್ಕೊಂಡು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ, ಇಲ್ಲಾಂದರೆ ಕಪ್ಪಗಾಗ್ಬಿಡತ್ತೆ. ಸಣ್ಣದಾಗಿ ಹೆಚ್ಚಿರುವಂಥ ಕಾಯಿ ತುಂಬ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ, ಅನ್ನದ ಜೊತೆಗೇ ಹೊಂದ್ಕೊಬೇಕು ಅದಕ್ಕೆ, ಆ ಥರ ಹೆಚ್ಚಿಟ್ಕೊಳ್ಳಿ. ನೆಕ್ಸ್ಟ್ ಟೊಮೆಟೊ, ಆಮೇಲೆ ಕಡಲೆ ಬೀಜನ ಈ ಥರ ನೆನೆಸ್ಕೊಂಡು ನೀರಲ್ಲಿ ಇಟ್ಕೊಂಡಿದ್ದೀನಿ. 2 ಅವರ್ಸ್ ಆದ್ರೂ ಕಡಲೆ ಬೀಜ ನೆನ್ಕೊಬೇಕು, ಚೆನ್ನಾಗಾಗತ್ತೆ. ಎಲ್ಲ ಇದಷ್ಟು ತರಕಾರಿ ರೆಡಿ ಆದಮೇಲೆ ಇದಕ್ಕೆ ನಿಮಗೆ ಇಷ್ಟ ತರಕಾರಿ ನಿಮಗೆ ಯಾವುದಾದ್ರೂ ಬೇಕಂದರೆ ಕೋಸ್ಗಡ್ಡೆ ಅದೆಲ್ಲ ಬೇಕು ಅಂದರೆ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಇಲ್ಲಿ ಹಸಿ ಬಟಾಣಿ ಕಾಳು ಇಟ್ಕೊಂಡಿದ್ದೀನಿ. ಹಸಿ ಕಾಳು ಸೀಸನಲ್ಲಿ ತೊಗರಿಕಾಳು, ಅವರೆಕಾಳು ನೀವು ಯಾವುದಾದ್ರೂ ಹಾಕೊಬೋದು. ಅವರೆಕಾಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಗ್ಗರಣೆಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಥರ ತರಕಾರಿನೂ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ತಾ ಇಲ್ಲ ನಾನಿಲ್ಲಿ, ಈರುಳ್ಳಿ ಹಾಕ್ತಲೇ ಬಿಸಿಬೇಳೆಬಾತ್ ಮಾಡ್ತಿದ್ದೀನಿ. ಹಾಕೋರು ಕೂಡ ಈರುಳ್ಳಿ ನೀವು ಹಾಕ್ಕೊಂಡು ಒಗ್ಗರಣೆಗೆ ನೀವು ಆಮೇಲೆ ತರಕಾರಿ ಹಾಕೊಬೋದು. ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಒಂದೆರಡು ನಿಮಿಷ ತರಕಾರಿನ ಈ ಥರ ಫ್ರೈ ಮಾಡ್ಕೊಳ್ಳಿ. ತರಕಾರಿ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಕಲಸಿಟ್ಟಿದ್ವಲ್ಲ ಮಿಶ್ರಣ, ಬಿಸಿಬೇಳೆಬಾತ್ ಪೌಡ್ರು ಮತ್ತು ಹುಣಸೆ ಹಣ್ಣಿನ ರಸ, ಅದನ್ನು ಹಾಕ್ಕೊಂಡು ಸ್ವಲ್ಪ ಈ ಥರ ನೀರು ಹಾಕ್ಕೊಂಡು ಒಂದೆರಡು ನಿಮಿಷ ಈ ಥರ ಹುರ್ಕೊಳ್ಳಿ. ಸಿಮ್ಮಲ್ಲೇ ಬಿಟ್ಕೊಳ್ಳಿ, ಒಂದು ಸ್ವಲ್ಪ ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಒಂದು ಸಿಮ್ಮಲ್ಲೇ ಬಿಟ್ಕೊಂಡು ಈ ಥರ ಎಣ್ಣೆ ಬಿಟ್ಟಿದ ಮೇಲೆ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೆನೆಸಿಟ್ಟಿರುವಂಥ ಕಡಲೆ ಬೀಜ ಮತ್ತು ಕಾಯಿ ಹೆಚ್ಚಿಟ್ಟಿರುವಂಥದ್ದನ್ನು ಹಾಕಿ ಇದನ್ನು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ತರಕಾರಿನ ನೀವು ಕುಕ್ಕರಲ್ಲೂ ಕೂಡ ಬೇಯಿಸ್ಕೊಬೋದು. ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋ ತರಕಾರಿ ತುಂಬ ಮೆತ್ತಗನ್ಸತ್ತೆ, ತಿನ್ಬೇಕಾದ್ರೆ ಅದಷ್ಟು ಬಾಯಿಗೆ ಸಿಗೋದಿಲ್ಲ, ಮೆತ್ತ ಮೆತ್ತಗೆ ಅನಿಸ್ತಾ ಇರುತ್ತೆ. ನಾನು ಹಾಗಾಗಿ ಓಪನ್ ಪ್ಯಾನಲ್ಲೇ ನಾನು ಬೇಯಿಸ್ಕೊತೀನಿ. ತುಂಬ ಮೆತ್ತಗಾದರೆ ನಮಗೆ ಅಷ್ಟಿಷ್ಟ ಆಗೋದಿಲ್ಲ. ಇದಕ್ಕೆ ಬೆಂದಿರೋವಂಥ ಬೇಳೆ ನೀರು ಕೂಡ ಇದ್ದರೆ ಅದನ್ನೂ ಹಾಕ್ಕೊಳ್ಳಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಬಿಸಿಬೇಳೆ ಭಾತ್ಗೆ ನೀರು ತುಂಬ ಹಿಡಿಯುತ್ತೆ, ಹಾಗಾಗಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇದಕ್ಕೆ ನಾವು ಮಾಡ್ಕೊಂಡಿದ್ವಲ್ಲ ಅನ್ನ, ಅದನ್ನು ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಕಡಿಮೆ ಆಗಿರುತ್ತೆ, ಎಷ್ಟೆಲ್ಲ ನೋಡಿಕೊಂಡು ಉಪ್ಪು ಹಾಕ್ಕೊಂಡು, ಬೇಕು ಅಂದರೆ ಹುಣಸೆಹಣ್ಣಿನ ರಸ ಅಥವಾ ಬಿಸಿಬೇಳೆಬಾತ್ ಪೌಡ್ರು ಯಾವುದಾದ್ರೂ ನೀವು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಕೊಬೇಕು. ಪೌಡ್ರು ಹಾಕ್ಕೊಳ್ಳೋದಿದ್ರೆ ಮಾತ್ರ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಹಾಕ್ಕೊಳ್ಳಿ. ಡೈರೆಕ್ಟಾಗಿ ಪೌಡ್ರೇ ಹಾಕೊಳಕ್ಕೆ ಹೋಗ್ಬೇಡಿ, ಗಂಟು ಗಂಟಾಗತ್ತೆ. ಚೆನ್ನಾಗಿ ಈ ಥರ ಕುದೀತಾ ಇರಬೇಕು, ಅನ್ನ ತರಕಾರಿ ಜೊತೆ ಎಲ್ಲ ಹೊಂದ್ಕೊಬೇಕು. ತೀರಾ ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಬಿಸಿಬೇಳೆಬಾತು ನೀರು ನೀರು ಥರನೇ ಇರಬೇಕು, ಆವಾಗ ಕೂಡ ಒಳ್ಳೆ ರುಚಿಯಾಗಿರುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ ಮಸಾಲೆ ಎಲ್ಲ, ತರಕಾರಿ ಕೂಡ ಬೆಂದಿದೆ. ಮೇಲ್ಗಡೆ ಸ್ವಲ್ಪ ಈ ಥರ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡು ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಮುರಿದಿಟ್ಕೊಂಡಿರುವಂಥ ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಹಿಂಗೆ ಹಾಕ್ಕೊಳ್ಳಿ. ಹಿಂಗೆ ಹಾಕಿದ್ರೆ ಒಳ್ಳೆ ಪರಿಮಳ ಬರುತ್ತೆ ಬಿಸಿಬೇಳೆಬಾತು. ಇದಕ್ಕೆ ನೀವು ಹೆಚ್ಚಿಟ್ಕೊಂಡಿರುವಂಥ ಗೋಡಂಬಿ ಕೂಡ ಹಾಕೊಬೋದು ಅಥವಾ ಕಡಲೆ ಬೀಜ ಕೂಡ ಹಾಕೊಬೋದು ಒಗ್ಗರಣೆಗೆ. ನಿಮಗೆ ಇಷ್ಟ ಅನುಸಾರವಾಗಿ ನೀವು ಯಾವುದಾದ್ರೂ ಹಾಕ್ಕೊಂಡು ಬಿಸಿ ಬಿಸಿಯಾದಂಥ ಒಗ್ಗರಣೆನ ಬಿಸಿಬೇಳೆಬಾತಿಗೆ ಮೇಲ್ಗಡೆ ಹಾಕ್ಕೊಂಡು, ಇದಕ್ಕೆ ಬಿಸಿಬೇಳೆಬಾತಿಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪನೂ ಹಾಕಿ ಒಗ್ಗರಣೆನೂ ಹಾಕಿ ಮಿಕ್ಸ್ ಮಾಡಿದ್ರೆ ಬಿಸಿ ಬಿಸಿಯಾದಂಥ ಬಿಸಿಬೇಳೆಬಾತು ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು Deepika Kannada channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.